ಹುಟ್ಟಿದಾಕ್ಷಣ ಹಸಿವೆ ಹೆಚ್ಚಾಗ್ತಾ ಉಂಟು. ಹಸಿವಿನ ನಿವಾರಣೆ ಆಗ್ಬೇಕಂತಾದ್ರೆ ಏನಾದ್ರೂ ತಿನ್ಬೇಕು. ತಿನ್ನುವುದಕ್ಕೆ ಏನಾದ್ರೂ ಉಂಟಾ ಇಲ್ಲಿ? ಇಲ್ಲವೇ ಇಲ್ಲ. ಹುಡುಕಿಕೊಂಡು ಮುಂದಾಗ್ತೇನೆ.
ಯಾರನ್ನು?
ಹಿಡಿದು ನುಂಗ್ತೇನೆ ನಿಮ್ಮನ್ನೇ.
ಯಾರನ್ನ?
ಹಸಿವೆ ಹೆಚ್ಚಾಗ್ತಾ ಉಂಟು.
ಹಸಿವೆ ಹೆಚ್ಚಾಗ್ತಾ ಉಂಟು, ಚಿಂತಿಸಬೇಡ, ನಿನ್ನ ಹಸಿವೆಯನ್ನು ನಾನು ನೀಗಿಸ್ತೇನೆ.
ಹಸಿವೆ ಏನೋ ನಿವಾರಣೆ ಆಯ್ತು. ಎಂತ ಕುಯ್ಯ ಎಂತ?
ಏನು?
ಕುಯ್ಯಪ್ಪ.
ಇದು ಅಭಯಹಸ್ತ.
ಅಭಯಹಸ್ತ. ಅಭಯಹಸ್ತವನ್ನು ಮುಗಿಸಿದ್ದೀರಂತ ಹಾಗಂತ ಹೇಳಿದ್ರೆ ಕಾರಣ ಆಶ್ಚರ್ಯ ಪರಮಾಶ್ಚರ್ಯ. ಹುಟ್ಟಿಕೊಂಡವ ನಾನು.
ಹೌದು.
ಹುಟ್ಟಿದಾಕ್ಷಣ ಹಸಿವೆ ಹೆಚ್ಚಾಯ್ತು. ಹಸಿವೆ ನಿವಾರಣೆ ಆಗ್ಬೇಕು, ಏನಾದ್ರು ತಿನ್ಬೇಕೆಂಬ ಕಾತುರದಿಂದ ಓಡಾಡಿಕೊಂಡು ಬಂದೆ. ಬಂದಾಗ ಗೋಚರವಾದದ್ದು ನೀವು. ಹಾಗಾದ್ರೆ ಹಸಿವೆಯನ್ನು ನಿವಾರಣೆ ಮಾಡಿದ್ದೀರಾ. ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡ್ತಾ ಉಂಟು.
ಪ್ರಶ್ನೆ?
ನನ್ನ ಸೃಷ್ಟಿಗೆ ಕಾರಣ ನೀವೆಂತಾದ್ರೆ ಯಾತಕ್ಕಾಗಿ ಸೃಷ್ಟಿಸಿದ್ದೀರಾ? ಕಾರಣ ತಿಳಿಸ್ತೀರಾ?
ಮಗು.
ಎಸೆದ ಗುಳಿಯಾಕಾರ ಭಸ್ಮದಿ ಎದೆಯ ಗುಳಿಗಾಕಾರ ಭಸ್ಮದಿ ದೆಸೆ ದೆಸೆ ನೋಡುತ್ತೀಯಾತಗೆ, ದೆಸೆ ದೆಸೆಯ ನೋಡುತ್ತೀಯ ಆತಗೆ, ರಸೆಯ ನಾಡಿ ಸಾಂತ್ವನವ ಹೇಳಿದೋ, ರಸೆಯ ನಾಡಿ ಸಾಂತ್ವನವ ಹೇಳಿದ, ಮಧುರ ವಚನದಲ್ಲಿ, ಮಧುರ ವಚನದಲ್ಲಿ ಬೆಸರು ನಿನಗ ಗುಳಿಗನೆನುತ, ಬೆಸರು ನಿನಗಾಗ ಗುಳಿಗನೆನುತ, ಪಸರಿಸಲಿ ನಿನ್ನ ನಾಮಧೇಯವು, ಪಸರಿಸಲಿ ನಿನ್ನ ನಾಮಧೇಯವು, ಎಸೆದ ಗುಳಿಗಾಕಾರ ಭಸ್ಮದೇವ. ಆ.
ಮಗು, ಹುಟ್ಟಿದ ಕ್ಷಣ ನಾನು ಯಾರು, ನನ್ನ ಸೃಷ್ಟಿಯ ಕಾರಣದ ಆದವರು ಯಾರು ಅಂತ ಕೇಳ್ತಾ ಇದ್ದೀಯ.
ಸತ್ಯ.
ನಿನ್ನ ಸೃಷ್ಟಿಗೆ ಕಾರಣನಾದವನು ನಾನೇ ಇದ್ದೇನೆ.
ಹಾಗಾದ್ರೆ ನೀವು ಅಪ್ಪ, ನಮೋ ನಮಃ.
ನಿನ್ನ ತಂದೆ ನಾನು. ಒಳ್ಳೇದಾಗಲಿ ಮಗನೇ.
ಸರ್ವತ ಅಪರಾಧವಾಯಿತು. ಹಸಿವೆ ನಿವಾರಣೆ ಆಗ್ಬೇಕೆಂಬುದಾಗಿ ನಿಮ್ಮನ್ನೇ ತಿನ್ಲಿಕ್ಕೆ ಬಂದವ ನಾನು.
ಹ ಹ.
ಹಸಿವೆಯನ್ನು ನಿವಾರಣೆ ಮಾಡಿದ್ದೀರಾ.
ಏನು?
ಇವ್ರು ಯಾರಂತ ಗೊತ್ತಾಗಲಿಲ್ಲ.
ಇವರು ಯಾರಂತ ನಿನಗೆ ಗೊತ್ತಾಗ್ಲಿಲ್ಲ. ಅವಳು ಬೇರೆ ಯಾರು ಅಲ್ಲ, ನನ್ನ ಹೆಂಡತಿ.
ಹೆಂಡತಿ ಅಂದ್ರೆ?
ನಿನಗೆ ತಾಯಿ ಆಗ್ತಾಳೆ.
ಓ ಅಮ್ಮನ ಅಮ್ಮ ಅಮ್ಮ.
ಅಮ್ಮ.
ಹೊಟ್ಟೆ ತುಂಬಿತ್ತು ಅಯ್ಯಪ್ಪ.
ಮಂತ್ರಾಕ್ಷತೆಯಿಂದ ನಿನ್ನ ಉದರವನ್ನು ತುಂಬಿಸಿದವರು.
ಹಾ. ಈಗ ಇನ್ ಸದ್ಯಕ್ಕೆ ಏನು ಬೇಡ.
ಅಲ್ಲ, ಕಡಿಮೆ ಆಗುದಿಲ್ಲ.
ಯೋಚನೆ ತಿರುಗಾಟ ಸಾಕಂತ.
ಸಾಕ ಹಾಗಿದ್ರೆ ಹೇಳಿ ಕಂದ.
ಅಮ್ಮ.
ಹಸಿವಾಯ್ತಂತಾದ್ರೆ ಬೇಕಾದ ರೀತಿಯ ಭೋಜನಗಳೆಲ್ಲ ಉಂಟು. ಲಡ್ಡು ಉಂಟು, ಎಳ್ಳಿನ ಲಡ್ಡು ಉಂಟು, ಪಾಯಸ ಉಂಟು.
ಪಾಯಸ ಉಂಟಾ?
ನಿನಗೆ ಏನ್ ಬೇಕು ಕೇಳು, ಅದನ್ನೆಲ್ಲ ನಿನಗೆ ವ್ಯವಸ್ಥೆ ನಾನು ಮಾಡಿಕೊಡ್ತೇನೆ.
ಈಗ ಸದ್ಯಕ್ಕೆ ಏನೂ ಬೇಡ ಅಮ್ಮ.
ಅಲ್ಲ,
ಕುಡಿಲಿಕ್ಕೆ ಏನಾದ್ರೂ ವ್ಯವಸ್ಥೆ ಮಾಡಿದ್ರೆ ಅಡ್ಡಿಲ್ಲ ಆಮೇಲೆ.
ಅದು ಆಮೇಲೆ ನೋಡು.
ಹಾ.
ಈಗ ನೀನು ಹುಟ್ಟಾದ ಸತ್ಯ ಅಲ್ಲ, ಕೆಲವಷ್ಟು ಆಗು ಹೋಗುಗಳ ಬಗ್ಗೆ ನಾವು ತಿಳ್ಕೊಳ್ಬೇಕಾಗ್ತದೆ. ನಿನ್ನ ಅಪ್ಪ ನಿನಗೆ ಏನು ಹೇಳ್ತಾರೆ ಎಂಬುದು ನಿರೀಕ್ಷೆಯಲ್ಲಿ ನೀನಿರ್ಬೇಕು ಸ್ವಾಮಿ.
ಅಪ್ಪ.
ಪಾರ್ವತಿ, ನೋಡಿದ್ದೀಯಾ?
ಆ.
ಹುಟ್ಟಿದ ಕ್ಷಣ ಬಂದು ಅಮ್ಮ ಅಂತ ನಿನ್ನ ಸೊಂಟವನ್ನು ಏರಿ ಬಿಟ್ಟವನು.
ಹ್ಮ್. ಆ. ಆ.
ತಾಯಿ ಮಗನ ಬಾಂಧವ್ಯ ಅಂತ ಹೇಳಿದ್ರೆ ಇದೇ ಅಲ್ವೇನೆ?
ಹಾಗೆ ಅಲ್ವಾ ಇರುವುದು?
ಹಾ.
ಹ್ಮ್.
ಅಪ್ಪ, ಆಶ್ಚರ್ಯ ನನಗೆ.
ಏನು?
ಅಪ್ಪ ಅಂತ ಹೇಳಿದ್ದೀರಾ, ಹಾಗಾದ್ರೆ ನಿಮಗೊಂದು ಹೆಸರಿಲ್ವಾ?
ಹೌದು. ನನಗೆ ಹೆಸರು ಪರಶಿವ.
ಪರಶಿವ. ಹಾ.
ಅಷ್ಟು ಮಾತ್ರ ಅಲ್ಲ, ಯೋಗಿಗಳಿಗೆ ಈಶನಾದವನು.
ಮತ್ತೆ? ಯೋಗೀಶ.
ಯೋಗೀಶ ಅಂತ ಕರೀತಾರೆ ನನ್ನನ್ನು.
ಹೌದಾ?
ಹೌದು.
ಹಾ.
ಅಷ್ಟು ಮಾತ್ರ ಅಲ್ಲ, ಜಗತ್ತು ನನ್ನನ್ನು ನಾನಾ ರೀತಿ ಹೆಸರಿನಿಂದ ಕೊಂಡಾಡ್ತದೆ.
ಅಂಕಿತ ನಾಮ ಉಂಟೆ?
ಹೌದು.
ಯಾವುದೆಲ್ಲ ಉಂಟು?
ಶಿವನೇ, ಭಯಹರನೇ, ಚಿದಂಬರನೇ, ಜಟಾಧರ, ನೀಲಕಂಠ, ಗಜಚರ್ಮಾಂಬರನೇ, ಈ ರೀತಿಯ ಹೆಸರಿನಿಂದ ನನ್ನನ್ನು ಕರೆಯುತ್ತಾರೆ.
ಹ. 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 ಹೌದು. ಹಾಗಾದ್ರೆ ರೂಢನಾಮ ಈಶ್ವರ. ಅಪ್ಪ,
ಏನು? ಅಮ್ಮ, ಅಮ್ಮನ ಹೆಸರು ಪಾರ್ವತಿ.
ಪಾರ್ವತಮ್ಮ. ಅಮ್ಮ, ಇವರಿಗೆಲ್ಲ ಹೆಸರು ಕೊಡ್ತಾ ಇದ್ದೀರಾ, ನನಗೆ ಹೆಸರು ಹೇಳಲಿಲ್ಲ.
ಏನಪ್ಪ? ನೋಡಿ, ನೋಡಿದ್ರ, ಅವ ನಮ್ಮನ್ನು ಹೆಸರು ಕೇಳುವಂತ ಉದ್ದೇಶ ಬೇರೆ ಆಗಿತ್ತು.
ನನಗೊಂದು ಈಗ ಸದ್ಯಕ್ಕೊಂದು ಹೆಸರು ಬೇಕೀಗ.
ಕರೀಲಿಕ್ಕೆ ಏನಾದ್ರೂ ಒಂದು ಆಧಾರ ಬೇಕಲ್ವಾ?
ಅವನಿಗೆ ಕರೆಯುವುದಕ್ಕೆ ಒಂದು ಹೆಸರನ್ನು ಇಡಬೇಕು.
ಸ್ವಾಮಿ, ಹೆಸರು ಇಡುವುದು ದೊಡ್ಡದಲ್ಲ, ಕರೆಯುವಾಗ ಬಹಳ ಸುಲಭವಾಗಿರ್ಬೇಕು.
ಹಾ. ಸುಲಭವಾದಂತ ಹೆಸರು.
ಅಂತ ಹೆಸರನ್ನ ಇವನಿಗೆ.
ಪಾರ್ವತಿ, ಅಂತ ಹೆಸರನ್ನು ನಾನು ಇಡುತ್ತೇನೆ.
ಓ. ಹ್ಮ್.
ಯಾಕೆ ಹೇಳು?
ಆ.
ಬೆವರು ಮತ್ತು ಭಸ್ಮದಿಂದ ಒಂದು ಗುಳಿಗೆಯನ್ನು ಮಾಡಿ ಇವನು ಹುಟ್ಟಿದ್ದಾನೆ.
ಆ. ಆ. ಹೌದು.
ಹಾಗಾಗಿ ಇವನ ಹೆಸರು ಗುಳಿಗ.
ಹ್ಮ್.
ಕುಳಿಗ. ಅಪ್ಪ, ಕರೀಲಿಕ್ಕೆ ಉಂಟು.
ಸುಲಭ ಉಂಟು.
ಹೌದಾ?
ಆದೀತಲ್ವಾ?
ಯಾರು ಬೇಕಾದ್ರೂ ಕರೀಬೋದು.
ಹಾ.
ದೊಡ್ಡದಿಲ್ಲ, ಸಣ್ಣದಿಲ್ಲ, ಕಷ್ಟ ಆಗುವುದಿಲ್ಲ.
ಹೆಸರೇನು ಒಳ್ಳೆದು. ಹೆಸರೇನು ಒಳ್ಳೆದುಂಟು ಅಲ್ವಾ ಕಂದ?
ಏನು?
ಹೆಸರೇನೋ ಇಟ್ಟಿದ್ದೀರಾ?
ಹೌದು.
ಇವರೆಲ್ಲ ಎಲ್ಲಿಗೂ ಹೋಗ್ತಾ ಇದ್ದಾರಲ್ಲ, ಯಾರು?
ಅವರಿಗೆಲ್ಲ ಮಾಡುವುದಕ್ಕೆ ಒಂದು ಕೆಲಸ ಉಂಟು.
ಯಾರು ಇವರೆಲ್ಲ ಯಾರಂತ ಗೊತ್ತಾಗ್ಲಿಲ್ಲ.
ಇವರೆಲ್ಲರೂ ನಮ್ಮ ಮಕ್ಕಳೇ.
ಭಕ್ತರು.
ಭಕ್ತರು, ಮಕ್ಕಳು, ಧರ್ಮ ದೇವತೆಗಳು, ದೇವಾನು ದೇವತೆಗಳು ಎಲ್ಲರೂ ಈ ಕೈಲಾಸ ಸಭೆಯಲ್ಲಿ ಇದ್ದಾರೆ.
ಹಾ. ಹಾಗಾದ್ರೆ ಇವರೆಲ್ಲ ಒಂದು ಕಡೆಯಿಂದ ಎಲ್ಲ ಹೋಗ್ತಾ ಇದ್ದಾರೆ.
ಹಾ.
ಇವರೆಲ್ಲ ಎಲ್ಲಿಗೆ ಹೊರಟದಪ್ಪ?
ಅವರಿಗೆಲ್ಲ ಒಂದೊಂದು ಕೆಲಸ ಉಂಟು.
ಹಾಗಾದ್ರೆ ನನ್ಗೊಂದು ಬೇಕು ಕೆಲಸ. ಈಗ ನನ್ ಸದ್ಯಕ್ಕೊಂದು ಕೆಲಸ ಬೇಕು.
ಕೆಲಸ?
ಕೆಲಸ ಬೇಕು.
ಪಾರ್ವತಿ, ನೋಡ್ತೀಯಾ, ಹುಟ್ಟಿದರೆ ಇಂಥ ಮಕ್ಕಳು ಹುಟ್ಟಬೇಕು.
ಓ.
ಅಪ್ಪ ನನಗೆ ಕರೆಯುವುದಕ್ಕೊಂದೆಸರು, ಮಾಡುವುದಕ್ಕೊಂದು ಕಾಯಕ ಬೇಕು ಅಂತ ಹೇಳ್ತಾ ಇದ್ದಾರೆ. ಹುಟ್ಟಿದ ಮಕ್ಕಳಲ್ಲ, ಮಾಡುವುದಕ್ಕೊಂದು ಕೆಲಸ ಬೇಕಂತ ಕೇಳ್ತಾರ?
ಇಲ್ಲ.
ಕೇಳುವುದೇ ಇಲ್ಲ. ನೋಡಿದ್ದೀಯಾ, ಇವನು ಕೆಲಸ ಬೇಕಂತ ಹೇಳ್ತಾ ಇದ್ದಾನೆ.
ಅವನ ಮನಸ್ಥಿತಿಯ ಯೋಚನೆ ಬೇರೆ.
ಹೌದು.
ಕುಳಿತು ತಿನ್ನೋದು ಸರಿಯಲ್ಲ, ಕೆಲಸವನ್ನು ಮಾಡಿ ತಿಂದ್ರೆ ಒಳ್ಳೇದೆಂಬಂತ ಯೋಚನೆ ಆತನ ಮನಸ್ಸಿಗೆ ಬಂದಿದೆ.
ಹಾ. ಹಾ.
ಹಾಗಾಗಿ ಉತ್ತಮ ಅಂತ ಒಂದು ಕರ್ತವ್ಯವನಿಗೆ ಕೊಡ್ಬೋದಲ್ವ?
ಈ ಕೈಲಾಸ ಕ್ಷೇತ್ರದಲ್ಲಿ ಇವನಿಗೆ ಮಾಡುವುದಕ್ಕೆ ಕೆಲಸವೇ ಇಲ್ಲ.
ಸ್ವಾಮಿ, ಎಷ್ಟು ಮಕ್ಕಳಿಗೆ ಅದೆಷ್ಟು ಉದ್ಯೋಗಗಳನ್ನು ಕೊಟ್ಟಿದ್ದೀರಾ.
ಹೌದು.
ಈತನೇ ಕೇಳುತ್ತಾ ಇದ್ದಾನೆ. ಕೇಳಿದವನಿಗೆ ಕೊಡಬೇಕಾದ ನಿಮ್ಮ ಕರ್ತವ್ಯ ಅಲ್ವೇ ಸ್ವಾಮಿ?
ಹೌದು.
ಹಾಗಿರುವಾಗ ಇಲ್ಲ ಅಂತ ಹೇಳಿದ್ರೆ ನಮ್ಮ ಮಗನಿಗೆ
ಹೆಸರು ಸುಲಭ ಉಂಟು, ಕೆಲಸನೂ ಸುಲಭದ.
ಸುಲಭ ಮಗು. ಈ ಕೈಲಾಸ ಕ್ಷೇತ್ರದಲ್ಲಿ ಕೆಲಸ ಇಲ್ಲ ಅಂತ ಹೇಳಿದ್ದು.
ಮತ್ತೆ?
ಕೆಲಸ ಉಂಟು. ಎಲ್ಲಿ?
ಎಲ್ಲಿ ಅಪ್ಪ?
ಕರ್ಮಭೂಮಿಯಾದ ಭೂಲೋಕದಲ್ಲಿ.
ಭೂಲೋಕ?
ಹಾ.
ಅಲ್ಲಿ ಹೋಗಿ ಏನ್ ಮಾಡುದು?
ಭೂಲೋಕದಲ್ಲಿ ಅಧರ್ಮವೇ ತಾಂಡವಾಡ್ತಾ ಇದೆ. ನೀನು ನೇರವಾಗಿ ಭೂಲೋಕಕ್ಕೆ ಹೋಗ್ಬೇಕು, ಅಲ್ಲಿ ಧರ್ಮ ರಕ್ಷಣೆಯನ್ನು ಮಾಡಬೇಕು. ಅದುವೇ ನಿನ್ನ ಕಾಯಕ.
ಅಪ್ಪ, ಕರ್ಮ ಪ್ರಪಂಚವಾದಂತಹ ಭೂಲೋಕಕ್ಕೆ ತೆರಳಬೇಕು, ಅಧರ್ಮಿಗಳನ್ನು ಶಿಕ್ಷಿಸಿ ಧರ್ಮವಂತರನ್ನು ಪೊರಿಬೇಕೆಂಬುದಾಗಿ ಹೊರಡ್ತಾ ಇದ್ದೀರಾ, ಹೇಳ್ತಾ ಇದ್ದೀರಾ.
ಹಾ.
ಅಪ್ಪ, ಹೊರಟು ನಿಂತದ್ದು ಹೌದು.
ಏನು?
ಹಾಗಾದ್ರೆ ಧರ್ಮಿ ಅಧರ್ಮಿಗಳನ್ನು ಪರೀಕ್ಷೆ ಮಾಡೋದಾದ್ರೆ ಹೇಗೆ?
ತಾಯಿ ಹೇಳ್ತಾಳೆ.
ಅಮ್ಮ, ಹೇಗಮ್ಮ?
ಕುಮಾರ, ಕರ್ಮ ಪ್ರಪಂಚ ಅಂತ ಹೇಳಿದ್ರೆ ವಿಭಿನ್ನ ರೀತಿಯಾಗಿ ಉಂಟು.
ಅಮ್ಮ. ಯಾವ್ದಮ್ಮ ಅದು?
ನಿತ್ಯ ನೂತನವಾಗಬೇಕಂತ ಕ್ಷಣ ಕ್ಷಣಕ್ಕೂ ವ್ಯತ್ಯಾಸಗಳೆಂಬುದು ಆ ಒಂದು ಪ್ರಪಂಚದಲ್ಲಿ ಇರ್ತದೆ. ಆ ವ್ಯತ್ಯಾಸಕ್ಕೆ ಸರಿಯಾಗಿ ಮನುಷ್ಯರ ಮನಸ್ಥಿತಿಯು ಕೂಡ ಬದಲಾವಣೆ ಆಗಿ ಹೋಗ್ತದೆ. ಬಡವ ಶ್ರೀಮಂತ, ಜಾತಿ ಭೇದ ಎಂಬುದರ ಯೋಚನೆ ಎಂಬುದು ಪ್ರತಿಯೊಬ್ಬರ ಮನಕುಲದಲ್ಲಿ ಕೂಡ ಯೋಚನೆಯಾಗಿ ಉಳಿದುಕೊಂಡಿರ್ತದೆ. ಆ ಗಳಿಗೆಯಲ್ಲಿ ಏನಾಗ್ತದೆ, ಒಬ್ಬರನ್ನು ನೋಡಿದ ಇನ್ನೊಬ್ಬರಿಗೆ ಆಗುದಿಲ್ಲ. ಇಂಥ ಸನ್ನಿವೇಶಗಳು ಬರುವುದು ಹೇಗೆ? ಅವರಲ್ಲಿ ನಾನೆಂಬಂತ ಅಹಂಕಾರ ಉದ್ಭವ ಆದಾಗ, ಎಲ್ಲಿ ಯಾರಲ್ಲಿ ನಾನೆಂಬುದು ಎಂಬಂತಹ ಯೋಚನೆ ಬರ್ತದೋ ಅವರಿಗೆ ಅವರ ಬೆನ್ನ ಹಿಂದೆ ನಾಶ ಎಂಬುದು ಕೂಡ ಹಿಂದೆ ಇರ್ತದೆ ಎಂಬುದಾಗಿ ತಿಳ್ಕೊಳ್ಬೇಕು. ಹಾಗೆ ನಾನೆಂಬ ಎಂಬಂತ ಅಂಶ ಬರುವುದು ಹೇಗೆ? ತನ್ನಲ್ಲಿರುವಂತಹ ಅಹಂಕಾರ ಬುದ್ಧಿಯಿಂದ ಇನ್ನೊಬ್ಬರನ್ನು ಮೆಟ್ಟಿ ನಾವು ಮುಂದೆ ಹೋಗಬೇಕು ಎಂಬುದರ ಹಠದಿಂದ. ಹಾಗಾಗಿ ಆ ಒಂದು ಕರ್ಮ ಪ್ರಪಂಚದಲ್ಲಿ ಧರ್ಮಿಷ್ಠರು ಅಧರ್ಮಿಗಳು ಎಲ್ಲರೂ ಕೂಡ ಬೆರಕೆಯಾಗಿದ್ದಾರೆ. ಆ ಅಧರ್ಮಿಗಳನ್ನು ಶಿಕ್ಷಿಸುವಂತ ಬಗೆ ಹೇಗೆ ಎಂಬುದಾಗಿ ಪ್ರಶ್ನಿಸುವುದಲ್ವಾ?
ಹೌದಮ್ಮ.
ನೀನು ಕೊಟ್ಟಂತಹ ಶಿಕ್ಷೆ ಎಂಬುದು ಆ ಅಧರ್ಮಿಗಳಿಗೆ ಶಿಕ್ಷಣ ರೂಪದಲ್ಲಿ ಇರಬೇಕು.
ಶಿಕ್ಷಣ.
ಪ್ರಪಂಚದ ಯೋಗ ಯೋಗ್ಯತೆ ಎನ್ನುವುದು ಅರ್ಥ ಮಾಡಿಕೊಂಡು ಧರ್ಮ ಮಾರ್ಗದಲ್ಲಿ ನಡೆಯುವಂತಹ ಮಾರ್ಗ ಎಂಬುದು ಗುಳಿಗನಂತಹ ನೀನು ಅವರಿಗೆ ಒದಗಿಸಿಕೊಡಬೇಕು. ಅಂತ ಕರ್ತವ್ಯಗಳನ್ನು ಮಾಡುತ್ತಾ ಮುಂದೆ ಹೋದೆ ಅಂತ ಆದ್ರೆ ಆ ಒಂದು ಕರ್ಮ ಪ್ರಪಂಚದಲ್ಲಿ ಸೂರ್ಯಚಂದ್ರ ಇರುವ ತನಕ ನಿನ್ನ ಹೆಸರೆಂಬುದು ಶಾಶ್ವತವಾಗಿ ಉಳಿತದೆ ಕಂದ.
ಅಮ್ಮ, ಕರ್ಮ ಪ್ರಪಂಚವಂತ ಭೂಲೋಕಕ್ಕೆ ಹೊರಟು ನಿಂತವ ನಾನು. ಗುಳಿಗನಾಗಿ ಹೊರಟೆ. ಇನ್ನು ಮುಂದೆ ಭೂಲೋಕದಲ್ಲಿ ಕಾರಣಿಕದ ಗುಳಿಗನಾಗ್ಬೇಕಂತಾದ್ರೆ ನಿಮ್ಮಿಬ್ಬರ ಆಶೀರ್ವಾದ ಬೇಕು.
ಪ್ರಯತ್ನವೇ.